ನಮಸ್ಕಾರ. ಈ ಚಳಿಗಾಲಕ್ಕೆ ಸೂಕ್ತವಾದಂಥ ಎರಡು ಸೊಪ್ಪಿನ ಬೇಳೆ ಸಾರು ಮಾಡೋಣ ಇವತ್ತು. ಮೊದಲನೇದು ಹರವೆ ಸೊಪ್ಪು ಹಾಕಿ ಮಾಡ್ತಾ ಇದ್ದೇನೆ. ಇದರಲ್ಲಿ ಮಸಾಲೆ ಸಾಮಗ್ರಿಗಳೇನು ಜಾಸ್ತಿ ಇರೋದಿಲ್ಲ, ಬಹಳ ಸಿಂಪಲ್ಲಾಗಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಮಾಡ್ಬೋದು. ಮೂರು ಕಪ್ ಆಗುವಷ್ಟು ತಾಜಾ ಹರವೆ ಸೊಪ್ಪನ್ನು, ಎಳೆತಾದ ಹರವೆ ಸೊಪ್ಪನ್ನು ದಂಟು ಸಮೇತ ಸಣ್ಣದಾಗಿ ಹೆಚ್ಚಿಕೊಂಡು ಕುಕ್ಕರ್ಗೆ ಹಾಕಿದ್ದೇನೆ. ಚೆನ್ನಾಗಿ ಮೊದಲೇ ವಾಶ್ ಮಾಡಿ ನಂತರ ಹೆಚ್ಚಿ ಹಾಕಿದ್ದೇನೆ. ತೊಗರಿಬೇಳೆ ಕಾಲು ಕಪ್ ಇದೆ, ಅರ್ಧ ಗಂಟೆ ನೀರಲ್ಲಿ ನೆನೆಸಿರೋದು. ಕಾಲು ಚಮಚ ಅರಿಶಿನ ಪುಡಿ, ಒಂದು ಕಾಲು ಚಮಚ ಆಗುವಷ್ಟು ಉಪ್ಪಿದೆ. ಹಾಗೆಯೇ ಒಂದು ದೊಡ್ಡ ಚಮಚ ಆಗುವಷ್ಟು ನಾನು ಪೇಸ್ಟ್ ಮಾಡಿಟ್ಕೊಂಡಂಥ ಹಸಿಮೆಣಸು ಹಾಕಿದ್ದೇನೆ. ಎರಡೂವರೆಯಿಂದ ಮೂರು ಕಪ್ ನೀರು ಹಾಕ್ಕೊಳ್ಬೋದು. ಸ್ವಲ್ಪ ಈ ದಾಲ್ ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲಿ ಇರ್ತದೆ, ತುಂಬ ನೀರು ನೀರು ಮಾಡೋದು ಬೇಡ. ಹಾಗೆಯೇ ಹಸಿಮೆಣಸಿನಕಾಯಿನ ಹೆಚ್ಚಿ ಹಾಕಿದ್ರೂ ಆಗ್ತದೆ. ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿರೋದು ಇದೆ ಅಂತ ಪೇಸ್ಟ್ ಹಾಕಿರೋದು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ನೀರು ಹಾಕೋದು ಬೇಡ, ಇದು ಮುಳುಗುವಷ್ಟು ನಾನಿಲ್ಲಿ ತೋರಿಸಿರೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಮತ್ತು ನೀರು ಬೇಕಿದ್ದರೆ ದಾಲ್ನ ಒಗ್ಗರಣೆ ಕೊಟ್ಟು ಕುದಿಸುವಾಗ ಸ್ವಲ್ಪ ಬೇಕಿದ್ರೆ ಹಾಕ್ಕೊಳ್ಬೋದು. ನಾಲ್ಕರಿಂದ ಐದು ವಿಷಲ್ ಬರ್ಸ್ಬೇಕು ದೊಡ್ಡ ಉರಿಯಲ್ಲಿ. ಬೆಂದ ನಂತರ ಪೂರ್ತಿ ಪ್ರೆಷರ್ ಇಳಿದ ನಂತರ ಮುಚ್ಚಳ ತೆಗೆದು ಚೆನ್ನಾಗಿ ಒಮ್ಮೆ ಮ್ಯಾಶ್ ಮಾಡ್ಕೊಳ್ಬೇಕು. ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಿರಬೇಕು ಮತ್ತು ಮೆತ್ತಗೆ ಬೆಂದಿರಬೇಕು ಎಲ್ಲವುದು. ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಮಧ್ಯಾಹ್ನ ಊಟಕ್ಕೆ ಅಥವಾ ಸಾಯಂಕಾಲ ಅರ್ಲಿ ಡಿನ್ನರ್ ಮಾಡೋರಿಗೆ ಇದು ತುಂಬ ಸೂಕ್ತವಾಗಿದೆ. ಚಳಿಗಾಲದಲ್ಲಿ ಈ ಸೀಸನ್ನಲ್ಲಿ ಹರವೆ ಸೊಪ್ಪು ಕೂಡ ಜಾಸ್ತಿ ಸಿಗ್ತದೆ ಮತ್ತು ತಿಂದ್ರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಒಗ್ಗರಣೆಗೆ ಎರಡು ದೊಡ್ಡ ಚಮಚ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಎಂಟತ್ತು ಕರಿಬೇವಿನ ಎಲೆ, ಚಿಟಿಕೆ ಇಂಗಿನ ಪುಡಿ, ಹಾಗೆಯೇ ಜಜ್ಜಿರೋ ಬೆಳ್ಳುಳ್ಳಿ ಎಸಳು ಒಂದು ಹತ್ತನ್ನೆರಡು ಹಾಕಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಹುರ್ಕೊಳ್ಬೇಕು. ನಾನು ಆಗಲೇ ಹೇಳಿದಾಗೆ ತುಂಬ ಮಸಾಲೆ ಪುಡಿಗಳನ್ನ ಏನೂ ಹಾಕೋದು ಬೇಡ ಇದಕ್ಕೆ. ಸಿಂಪಲ್ಲಾಗಿ ಮಾಡಿಕೊಳ್ಳುವಂಥ ಹರಿವೆ ಸೊಪ್ಪಿನ ದಾಲ್ ಇದು. ಚೆನ್ನಾಗಿ ಹುರಿದಾದ ಮೇಲೆ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ಹರಿವೆ ಸೊಪ್ಪಿನ ಮಿಶ್ರಣನ ಹಾಕಬೇಕು. ಉಪ್ಪು ನೋಡಿಕೊಂಡು ಮತ್ತೆ ಬೇಕಿದ್ರೆ ಹಾಕ್ಕೊಳ್ಬೋದು. ಇಲ್ಲಿ ಇಲ್ಲಿ ನಂತರ ಮತ್ತೆ ಕುದಿಸುವಷ್ಟು ಕುದಿಸುವಂಥದ್ದೇನಿಲ್ಲ, ಒಗ್ಗರಣೆ ಚೆನ್ನಾಗಿ ಹುರಿದು ಅದಕ್ಕೆ ಬೇಳೆನ ಹಾಕಿದರೆ ಆಯಿತು. ಲಿಂಬೆ ರಸ ಒಂದು ಎರಡು ಮೂರು ಚಮಚ ಆಗುವಷ್ಟು ಹಾಕಿದ್ದೇನೆ ಕೊನೆಯಲ್ಲಿ. ನಾನು ಈ ಮುಂಚೆನೇ ಹೇಳಿದಾಗೆ ಸಾಂಬಾರು ಪುಡಿ, ಮಸಾಲೆ ಪುಡಿಗಳೇನು ಬೇಡ ಇದಕ್ಕೆ, ಸಿಂಪಲ್ಲಾಗಿ ಮಾಡುವಂಥದ್ದು. ನೀವು ಇದನ್ನು ಚಪಾತಿ ಜೊತೆ ಕೂಡ ತಿನ್ಬೋದು, ಚೆನ್ನಾಗಿರ್ತದೆ. ಹಾಗೆಯೇ ಅನ್ನದ ಜೊತೆಗಂತೂ ಬಹಳ ಚೆನ್ನಾಗಿರ್ತದೆ. ಈ ಸೀಸನ್ನಲ್ಲಿ ಹೆಚ್ಚಾಗಿ ಹರಿವೆ ಸೊಪ್ಪು, ನೆಲ್ಲಿಕಾಯಿ ಮತ್ತು ಹಸಿ ಬಟಾಣಿ, ಹಾಗೆಯೇ ಮೆಂತೆ ಸೊಪ್ಪು, ಮೂಲಂಗಿ ಈ ಥರದ ಅಡುಗೆಗಳನ್ನು ನಾವು ಜಾಸ್ತಿ ಜಾಸ್ತಿ ಮಾಡ್ತಾ ಇರ್ತೇವೆ. ಹರಿವೆ ಸೊಪ್ಪಿನ ಈ ದಾಲನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. ಈಗ ಮೆಂತೆ ಸೊಪ್ಪಿನಿಂದ ರುಚಿಯಾಗಿ ಸ್ವಲ್ಪ ಭಿನ್ನವಾಗಿ ಬೇಳೆ ಸಾರು ಮಾಡೋಣ. ಹರಿವೆ ಸೊಪ್ಪಿನ ದಾಲ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ಇದು ಕೂಡ ಬಹಳ ರುಚಿಯಾಗಿರ್ತದೆ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ನೆನೆಸಿಟ್ಕೊಂಡಿರೋ ತೊಗರಿಬೇಳೆನ ಕುಕ್ಕರ್ಗೆ ಹಾಕಿದ್ದೇನೆ. ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೇನೆ. ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ಕಾಲು ಚಮಚ ಅರಿಶಿನ ಪುಡಿ, ಮುಕ್ಕಾಲು ಚಮಚ ಉಪ್ಪು ಹಾಕಿದ್ದೇನೆ. ಎರಡು ಹಸಿಮೆಣಸಿನಕಾಯಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಒಂದು ಎಂಟು ಹತ್ತು ಕರಿಬೇವಿನ ಎಲೆ ಚೂರು ಮಾಡಿ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕುಕ್ಕರ್ ಮುಚ್ಚಳನ ಮುಚ್ಚಿ ಮೂರ್ನಾಲ್ಕು ವಿಷಲ್ ಬರೋ ತನಕ ಅಥವಾ ಬೇಳೆ ಚೆನ್ನಾಗಿ ಮೆತ್ತಗೆ ಬೇಯೋ ತನಕ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು.
ಬೆಂದ ಬೇಳೆನ ಒಮ್ಮೆ ಈ ರೀತಿ ಮ್ಯಾಶ್ ಮಾಡ್ಕೊಳ್ಬೇಕು. ಇದನ್ನು ಈಗ ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಎರಡು ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ ಬಳಸ್ತಾ ಇದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಎರಡು ಒಣಮೆಣಸಿನ್ಕಾಯಿ ತುಂಡು ಮಾಡಿರೋದು, ಚಿಟಿಕೆ ಇಂಗು, ಇಂಗಿನ ಪುಡಿ ಹಾಕಿದ್ರೂ ನಡೀತದೆ. ಸ್ವಲ್ಪ ಹುರ್ಕೊಳ್ಬೇಕು ಇದನ್ನು. ಹಾಗೆಯೇ ಇದಕ್ಕೆ ಬೆಳ್ಳುಳ್ಳಿನ ಹೆಚ್ಚಿ ಹಾಕಿದ್ದೇನೆ, ಒಂದು ದೊಡ್ಡ ಚಮಚ ಆಗುವಷ್ಟು ಇದೆ. ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಹಾಗೆಯೇ ನಾನು ಒಂದು ಟೊಮ್ಯಾಟೊನ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಈಗ ಹಾಕ್ಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ನಮಗೆ ಮೆತ್ತಗೆ ಬೇಯಿಸ್ಲಿಕ್ಕಿದೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅರ್ಧ ಚಮಚ ಉಪ್ಪು, ಚಿಟಿಕೆ ಅರಿಶಿನ ಪುಡಿ, ಅರ್ಧ ಚಮಚ ಅಚ್ಚ ಖಾರದ ಪುಡಿ, ಬ್ಯಾಡಗಿ ಚಿಲ್ಲಿ ಪುಡಿ ಹಾಕಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿಮೆಣಸಿನಕಾಯಿ ಬೇಳೆ ಬೇಯುವಾಗ ಹಾಕಿದ್ದೆ ನಾನು. ಬೇಳೆ ಬೇಯುವಾಗ ಉಪ್ಪು ಕೂಡ ಹಾಕಿದ್ದೆ ಮುಕ್ಕಾಲು ಚಮಚ. ಅದನ್ನೆಲ್ಲ ನೋಡಿಕೊಂಡು ಇಲ್ಲಿ ಹಾಕ್ಕೊಳ್ಬೇಕು. ಎರಡು ಕಪ್ ಆಗುವಷ್ಟು ಮೆಂತ್ಯ ಸೊಪ್ಪು ಇದೆ. ಮೆಂತ್ಯ ಸೊಪ್ಪನ್ನು ಹೆಚ್ಚದೆ ಹಾಗೇನೂ ಹಾಕ್ಬೋದು, ಕಹಿ ಬೇಡ ಅಂತ ಅನ್ನೋರು. ಅಂದರೆ ಹೆಚ್ಚಿದಾಗ ಸ್ವಲ್ಪ ಕಹಿ ಅಂಶ ಜಾಸ್ತಿ ಬಿಡ್ತದೆ ಅದು. ನೀವು ಅದು ಬೇಡ ಅಂತಿದ್ರೆ ಹಾಗೇನೇ ಇಡೀ ಇಡೀ ಹಾಕ್ಬೋದು. ನಾನು ಸ್ವಲ್ಪ ದೊಡ್ಡದಾಗಿ ಹೆಚ್ಚಿ ಹಾಕಿದ್ದೇನೆ. ಮಧ್ಯಮ ಉರಿಯಲ್ಲಿ ಒಂದು ಮೂರು ನಿಮಿಷ ಅದನ್ನು ಬೇಯಿಸಬೇಕು, ತುಂಬ ಹೊತ್ತು ಬೇಯಿಸೋದು ಬೇಡ. ಅದಕ್ಕೆ ನಂತರ ಬೇಯಿಸಿಟ್ಕೊಂಡಿರೋ ಬೇಳೆ ಮಿಶ್ರಣನ ಹಾಕಬೇಕು. ನೀರು ಬೇಕಿದ್ರೆ ಅದು ತುಂಬ ಗಟ್ಟಿ ಸ್ಥಿರತೆಯಲ್ಲಿದ್ದರೆ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕಬೇಕು. ಇದು ಸ್ವಲ್ಪ ಅಂದರೆ ರಸಂ ಥರ ಅಥವಾ ಬೇರೆ ಬೇಳೆ ಸಾರು ಅಥವಾ ಸಾಂಬಾರು ಥರ ಅಲ್ಲ, ಗಟ್ಟಿ ಸ್ಥಿರತೆಯಲ್ಲೇ ಸ್ವಲ್ಪ ಇರಬೇಕು. ಯಾಕೆಂದರೆ ಇದು ಚಪಾತಿಗೂ ನೀವು ಬಡಿಸ್ಕೊಂಡು ತಿನ್ಬೋದು, ಮತ್ತು ಅನ್ನಕ್ಕೂ ಚೆನ್ನಾಗಿರ್ತದೆ. ಹಾಗಾಗಿ ತುಂಬ ನೀರು ನೀರಾಗಿ ಮಾಡಬಾರ್ದು. ಚೆನ್ನಾಗಿ ಕುದಿ ಬಂದ ಮೇಲೆ ಕೊನೆಯಲ್ಲಿ ಒಂದು ದೊಡ್ಡ ಚಮಚ ಲಿಂಬೆ ರಸ ಹಾಕ್ಕೊಳ್ಬೇಕು. ಈ ರೀತಿ ದಾಲ್ ಮಾಡುವಾಗ ಹುಣಸೆಹಣ್ಣಿನ ರಸಕ್ಕಿಂತ ಲಿಂಬೆ ರಸ ಹಾಕಿದ್ರೇ ರುಚಿ ಜಾಸ್ತಿ. ಸಾಂಬಾರು ಮಾಡುವಾಗ ಹುಣಸೆಹಣ್ಣಿನ ರಸ ಮತ್ತು ಬೆಲ್ಲ ಕಾಂಬಿನೇಷನ್ ಹಾಕ್ಕೊಳ್ಬೇಕು. ಇದು ಚೆನ್ನಾಗಿ ಕುದ್ದಿದೆ, ರೆಡಿಯಾಗಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕುವ ಅವಶ್ಯಕತೆ ಇಲ್ಲ, ಎರಡು ದಾಲ್ನಲ್ಲಿ ನಾವು ಸೊಪ್ಪಿನಿಂದನೇ ಮಾಡಿರೋದ್ರಿಂದ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.